ಸ್ನೇಹಿತರೆ, ಈ ದೇವಸ್ಥಾನ ಯಾಕೆ ವಿಶೇಷ ನಾನು ಅಂತ ಹೇಳಿದ್ರೆ, ಇದು ಅಪರೂಪದ ಪ್ರತಿಮೆಗಳಿಗೆ, ಅಪರೂಪದ ದೇವರುಗಳಿಗೆ ಸಾಕ್ಷಿಯಾಗಿದೆ. ಶುರು ಮಾಡ್ತಾ ನೋಡಿ ಇಲ್ಲಿ, ಈಗ ತಾನೇ ನೀವು ವೇಣುಗೋಪಾಲ ಸ್ವಾಮಿಯನ್ನ ನೋಡಿದ್ರಿ. ಈಗ ನೋಡಿ ಇಲ್ಲಿ ಆಳ್ವಾರರುಗಳು, ವೈಷ್ಣವ ಮತ ಪ್ರಚಾರಕರನ್ನ ನಾವು ಆಳ್ವಾರರುಗಳು ಅಂತ ಕರಿತೀವಿ. ಶೈವ ಮತ ಪ್ರಚಾರಕರನ್ನ ನಯನಾರಗಳು ಅಂತ ಕರಿತೀವಿ. ಇವರು ಆಳ್ವಾರಗಳನ್ನು ನೋಡ್ತಾ ಇದ್ದೀರಾ. ಆಳ್ವಾರಗಳಾದ್ಮೇಲೆ ನೋಡಿ ಇಲ್ಲಿ ದ್ವಾರಪಾಲಕರು, ಇಷ್ಟು ದೊಡ್ಡದಾದಂಥ ಇಷ್ಟು ಸುಂದರವಾದಂಥ ದ್ವಾರಪಾಲಕರನ್ನ ನೀವು ಇನ್ನೆಲ್ಲಿಯೂ ಕಾಣಲಾರಿರಿ. ಇದು ಸಂತಾನ ವೇಣುಗೋಪಾಲ ಸ್ವಾಮಿ ಯಲಹಂಕದಲ್ಲಿ ಮಾತ್ರ ನೋಡ್ಬೋದು ನೀವು. ಆಯ್ತಾ? ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ದ್ವಾರಪಾಲಕರು, ಎಷ್ಟು ಮುದ್ದಾಗಿದ್ದಾರೆ ಅಲ್ವೇನ್ರಿ ದ್ವಾರಪಾಲಕರು. ಇಲ್ಲೊಬ್ರಿದ್ದಾರೆ, ಇಲ್ಲೊಬ್ರಿದ್ದಾರೆ, ತೋರಿಸಿ ಬ್ರಿಜೇಶ್, ಇಲ್ಲಿ ಇಲ್ಲೊಬ್ರಿದ್ದಾರೆ ದ್ವಾರಪಾಲಕರು. ಇಬ್ರು ದ್ವಾರಪಾಲಕರು ನೋಡಿದ್ರ. ಈಗ ಸಂತಾನ ವೇಣುಗೋಪಾಲ ಸ್ವಾಮಿಯ ಹೃದಯವಾಸಿಯಾದಂಥ, ಮಹಾವಿಷ್ಣುವಿನ ಹೃದಯವಾಸಿಯಾದಂಥ ಮಹಾಲಕ್ಷ್ಮಿ ಅಮ್ಮನವರನ್ನು ದರ್ಶನ ಮಾಡಿ ನಿಮ್ಮ ಏಳೇಳು ಜನ್ಮಗಳ ದಾರಿದ್ರ್ಯವನ್ನು ಕಳ್ಕೊಂಬಿಡಿ ಇವತ್ತು ನೀವು. ಎಂಥ ಹಸನ್ಮುಖಿಯಾಗಿ ಮಹಾಲಕ್ಷ್ಮಿ ಅಮ್ಮನವರು ನಿಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನತಕ್ಕದ್ದನ್ನ ನೀವು ನೋಡಿ ಅಲ್ವೇನ್ರಿ? ಅದ್ಭುತವಾದಂಥ ದೃಶ್ಯ. ಇಂಥ ಮಹಾಲಕ್ಷ್ಮಿ ಅಮ್ಮನವರು ನೀವೆನ್ನೆಲ್ಲೂ ಕಾಣಲಾರ್ರಿ. ಬಂದು ವೇಣುಗೋಪಾಲ ಸ್ವಾಮಿ ಅಲ್ಲಿ ನೀವು ಬಂದು ಅಮ್ಮನವರು ದರ್ಶನ ಮಾಡಿ. ಇದಾದ್ಮೇಲೆ ಬನ್ನಿ ಇಲ್ಲಿ ಭೂವರಾಹ ಸ್ವಾಮಿಯ ದರ್ಶನವನ್ನು ನೀವು ಮಾಡ್ಕೊಳ್ಳಿ. ತೋರಿಸಿ ಬ್ರಿಜೇಶ್, ಭೂವರಾಹ ಸ್ವಾಮಿಯ ದರ್ಶನವನ್ನ ಮಾಡಿದ್ರಿ. ಈಗ ಇನ್ನೂ ಒಂದು ವಿಶೇಷ ನಾನು ತೋರಿಸ್ತೀನಿ. ಇನ್ನೂ ಒಂದು ವಿಶೇಷ ಈ ಕಡೆಯಿಂದ ಬನ್ನಿ ಬ್ರಿಜೇಶ್. ಅಭಯ ವೆಂಕಟೇಶ್ವರ ಸ್ವಾಮಿ. ಎಲ್ಲ ಕಡೆ ವೆಂಕಟೇಶ್ವರ ಸ್ವಾಮಿ ಕೈ ಕೆಳಗಡೆ ಇರುತ್ತೆ ಹಸ್ತ. ಇಲ್ಲಿ ನೋಡಿ ಹಸ್ತ ಮೇಲಿದೆ, ಬಲಹಸ್ತ ಮೇಲಿದೆ, ನೋಡ್ತಾ ಇದ್ದೀರಾ? ಹಾಗಾಗಿ ಇವನು ಅಭಯ ವೆಂಕಟೇಶ್ವರ. ಅಭಯ ವೆಂಕಟೇಶ್ವರರು ತುಂಬಾ ಅಪರೂಪದಲ್ಲಿ ಅಪರೂಪ. ಬೆಂಗಳೂರಲ್ಲಿ ಇದೊಂದೇ ಅಭಯ ವೆಂಕಟೇಶ್ವರನ ನೀವು ನೋಡ್ಬೇಕಾದ್ರೆ ಬೆಂಗಳೂರಲ್ಲಿ ಯಲಹಂಕದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕು. ಅಭಯ ವೆಂಕಟೇಶ್ವರನ ನೀವು ನೋಡಿದ್ರಿ. ಇಲ್ಲಿ ನೀವು ಹೊಯ್ಸಳ ಲಾಂಛನವನ್ನು ನೋಡಿ. ತೋರಿಸಿ ಬ್ರಿಜೇಶ್, ಇಲ್ಲಿ ಹುಲಿಯನ್ನು ಎದುರಿಸ್ತಕ್ಕಂಥ ಸ್ಥಳ ಹೊಯ್ಸಳ. ಹೊಯ್ಸಳ ಲಾಂಛನವನ್ನ ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಹೊಯ್ಸಳ ಲಾಂಛನ ಆದ್ಮೇಲೆ ಇನ್ನೊಬ್ಬ ದೇವರನ್ನು ತೋರಿಸ್ತೀನಿ, ನೀವು ಬನ್ನಿ.
ಯೋಗ ನರಸಿಂಹಸ್ವಾಮಿಯ ದರ್ಶನವನ್ನು ನೀವು ಮಾಡ್ಕೊಳ್ಳಿ. ಯೋಗ ನರಸಿಂಹ ದರ್ಶನದ ಕೆಳಗಡೆ ನೀವು ಹಿರಣ್ಯಕಶಿಪುವನ್ನು ಮತ್ತು ಗರುಡನನ್ನು ನೋಡಬಹುದು. ನೋಡಿ ಇಲ್ಲಿ ಬಹಳ ಅಪರೂಪ ರೀ. ನೋಡಿ ಇಲ್ಲಿ ಅವನು ಗರುಡ, ಹಿರಣ್ಯಕಶಿಪು, ಯೋಗ ನರಸಿಂಹ ದೇವರು ನೋಡ್ತಾ ಇದ್ದೀರಾ. ಇದಾದ್ಮೇಲೆ ಇಲ್ಲಿ ಮೈಸೂರು ರಾಜ್ಯದ ರಾಜಲಾಂಛನವಾದಂಥ ಗಂಡುಬೇರುಂಡನನ್ನು ನೀವು ನೋಡ್ತಾ ಇದ್ದೀರಾ. ಬಹಳ ಅಪರೂಪ, ಬೆಂಗಳೂರಿನ ದೇವಸ್ಥಾನಗಳಲ್ಲಿ ಗಂಡು ಬೇರುಂಡ ಇರುವಂಥದ್ದು ಬಹಳ ಅಪರೂಪ. ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ವೇಣುಗೋಪಾಲ ಸ್ವಾಮಿ ಒಂದು ದೇವಸ್ಥಾನಕ್ಕೆ ಬಂದ್ಬಿಟ್ರೆ ನೀವು ಇಷ್ಟೆಲ್ಲ ವಿಶೇಷಗಳನ್ನು ನೋಡಿ ತಂದೆಯಾದಂಥ ವೇಣುಗೋಪಾಲನನ್ನು ನೋಡಿ ಧನ್ಯರಾಗಿಸ್ಕೊಂಬಿಡಿ ನಿಮ್ಮ ಬದುಕನ್ನ. ಈಗ ಮತ್ತೊಬ್ಬ ತಂದೆಯಾದಂಥ ಕಾಶಿ ವಿಶ್ವನಾಥನ ದರ್ಶನವನ್ನು ಮಾಡುವಂಥ ಸಮಯ. ಬನ್ನಿ, ಅಲ್ಲಿಗೂ ಹೋಗೋಣ ಬನ್ನಿ.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
ತನ್ನೋ ವಿಷ್ಣು ಪ್ರಚೋದಯಾತ್.
ಕುಂಕುಮಾಂಕಿತವರ್ಣಾನಾಂ ಕುಂದೇಂದು ಧವಳಾಯ ಚ ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ.
ವಿಷ್ಣುವಾಹನ ನಮಸ್ತುಭ್ಯಂ ಪಕ್ಷಿರಾಜಾಯತೆ ನಮಃ.
ಎಲ್ಲರಿಗೂ ಗೊತ್ತಿರೋದಂಗೆ ಎಲ್ಲ ದೇವಸ್ಥಾನದಲ್ಲಿ ದೇವ್ರ ಮುಂದೆ ಗರುಡನು ನಮಸ್ಕಾರ ಮಾಡ್ತಾ ಇರ್ತಾನೆ. ಯಾಕೆ ನಮಸ್ಕಾರ ಮಾಡ್ತಾ ಇರ್ತಾನಪ್ಪ ಅಂದ್ರೆ, ಬಂದು ಭಕ್ತಾದಿಗಳಿಗೆ ನೀನು ಎಲ್ಲರಿಗೂ ಒಳ್ಳೆಯದನ್ನು ಮಾಡು, ಅವ್ರು ಬಂದು ನಿನ್ನನ್ನು ಸೇವೆ ಸಲ್ಲಿಸ್ತಾ ಇದ್ದಾರೆ, ಆದ್ರಿಂದ ನೀನು ಅವ್ರಿಗೆಲ್ಲ ಒಳ್ಳೇದು ಮಾಡು, ಆದ್ರಿಂದ ಸಂತಾನ ಇಲ್ದಿದ್ರೆ ಸಂತಾನ ಕೊಡು, ಅವ್ರಿಗೇನು ಬೇಕೋ ಕಷ್ಟ ನಿವಾರಣೆಗಳೆಲ್ಲ ಕಷ್ಟವನ್ನು ನಿವಾರಣೆ ಮಾಡಿ ಎಲ್ಲ ಒಳ್ಳೇದು ಮಾಡು ಅಂತಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ ವಿಶೇಷವಾಗಿ ಶ್ರೀರಾಮನವಮಿ ದಿವಸ, ನವಮಿ ದಿವಸ ಧ್ವಜಾರೋಹಣ ಆಗುತ್ತೆ. ಅವತ್ತಿನ ದಿವಸ ಏನು ಮಾಡ್ತೀವಿ ನಾವು ಅಂದರೆ ಗರುಡಬತ್ತಿ ಪ್ರಸಾದ ಅಂತ ಕೊಡ್ತೀವಿ. ಗರುಡಬತ್ತಿ ಪ್ರಸಾದ ಅಂತ ಗರುಡನಿಗೆ ನೈವೇದ್ಯ ಮಾಡಿ ಅಷ್ಟದಿಕ್ಪಾಲಕರನ್ನೆಲ್ಲ ಆವಾಹನೆ ಮಾಡಿ ಎಲ್ಲ ಮಾಡಿ ಬಲಿ ಎಲ್ಲ ಹಾಕಿ ಎಲ್ಲ ಮಾಡಿದ್ಮೇಲೆ ಅವ್ರಿಗೆ ಏನು ಮಾಡ್ತೀವಿ, ಗರುಡಬತ್ತಿ ಪ್ರಸಾದವನ್ನು ಅವ್ರಿಗೆ ಸ್ವೀಕಾರ ಮಾಡಿ ಅಂತ ಕೊಡ್ತೀವಿ. ಗಂಡ ಹೆಂಡತಿ ಇಬ್ಬರು ಸ್ವೀಕಾರ ಮಾಡಿದ್ರೆ ಅವರೇ ಖಂಡಿತವಾಗಿ ಸಂತಾನ ಪ್ರಾಪ್ತಿ ಆಗುತ್ತೆ ಅಂತೇಳಿ ಇಲ್ಲಿ ಪ್ರಸಿದ್ಧಿ. ಆದ್ರಿಂದ ಇದು ಆ ಕಾಲದಿಂದ ನಮ್ಮ ಪರಂಪರೆಯಿಂದ ನಮ್ಮ ತಾತ ಮುತ್ತಾತ ಅವ್ರ ಕಾಲದಿಂದಲೂ ಅದೇ ಥರನೇ ಇದು ಇವಾಗ ಮಾಡ್ತಾ ಇದ್ದೀವಿ. ಗರುಡಬತ್ತಿ ಪ್ರಸಾದ ಅಲ್ದಿರೆ ಸ್ವಾಮಿಗೆ ದೀಪವನ್ನು ಹಚ್ಚಿ ಎಲ್ಲ ಮಾಡಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಗರುಡಬತ್ತಿ ಪ್ರಸಾದವನ್ನು ಸ್ವೀಕರಿಸಿದ್ರೆ ಯಾರೇ ಆಗಿರಲಿ, ಎಷ್ಟೇ ವರ್ಷ ಆಗಲಿ, ಒಂದು 10 ವರ್ಷ ಅಲ್ಲ, 12 ವರ್ಷ ಅಲ್ಲ, 15 ವರ್ಷ ಅಲ್ಲ, ಮದುವೆ ಆಗಿದ್ರು ಕೂಡ ಮಕ್ಕಳಾಗಿಲ್ಲ ಅಂತಂದವರು ಬಂದು ಇಲ್ಲಿ ಸೇವೆಯನ್ನು ಸಲ್ಲಿಸಿ ಅವರು ಗರುಡಬತ್ತಿ ಪ್ರಸಾದವನ್ನು ಸ್ವೀಕರಿಸಿದ್ರೆ ಅವ್ರಿಗೆ ಸಂತಾನ ಪ್ರಾಪ್ತಿ ಖಂಡಿತವಾಗಿ ಆಗುತ್ತೆ ಅಂತ ಇಲ್ಲಿ ವೇಣುಗೋಪಾಲ ಸ್ವಾಮಿ, ಸಂತಾನ ವೇಣುಗೋಪಾಲ ಸ್ವಾಮಿ ಅಂತ ಅವರೇ ಸ್ವಾಮಿಯೇ ಸ್ವಯಂ ಆಗಿ ಹೇಳಿರೋದ್ರಿಂದ ಇಲ್ಲಿ ಗರುಡಬತ್ತಿ ಪ್ರಸಾದ ಎಲ್ಲರಿಗೂ ಕೊಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲ ಸಂತಾನ ಪ್ರಾಪ್ತಿ ಆಗಿಲ್ಲ ಅಂದರೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಇಲ್ಲಿ ಬಂದು ಸೇವೆ ಸಲ್ಲಿಸ್ಕೊಳ್ಳಿ, ನಿಮಗೆಲ್ಲ ಖಂಡಿತವಾಗಿ ಗರುಡಬತ್ತಿ ಪ್ರಸಾದ ಕೊಡ್ತೀವಿ. ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಸಂತಾನವಂತೂ ತುಂಬ ಖಂಡಿತವಾಗಿ ಆಗುತ್ತೆ. ನಮ್ಮ ನಂಬಿಕೆ ನಮ್ಮ ತಾತ ಮುತ್ತಾತ ಅವ್ರ ಕಾಲದಿಂದಾನೂ ನಡೀತಾ ಇದೆ ಇದು, ಇವಾಗಲೂ ಅದೇ ಥರ ನಡೀತಾ ಇದೆ. ಆದ್ರಿಂದ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಬೇಕು. ಶುಭ.
2022ರಲ್ಲಿ ಪದ್ಮಶಾಲಿ ಸಂಘದ ಅಧ್ಯಕ್ಷರಾಗಿದ್ದಂಥ ಮಾಕಂ ನೀಲ್ಕಂಠಯ್ಯನವರ ಅಧ್ಯಕ್ಷದ ಅಧಿಕಾರಾವಧಿಯಲ್ಲಿ ಮಾಡಿಸಿದಂಥ ಈ ಸ್ತಂಭದ ಬಗ್ಗೆ ಅವರನ್ನೇ ಒಂದು ಮಾತು ಕೇಳೋಣ. ಬಹಳ ಸೊಗಸಾಗಿ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಅವರನ್ನೇ ಕೇಳ್ತೀನಿ ಈಗ.
ನಮಸ್ಕಾರ, ನನ್ನ ಹೆಸರು ಮಾಕಂ ನೀಲ್ಕಂಠಯ್ಯ. ಈ ಸಂತಾನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಅನಾದಿ ಕಾಲದಿಂದಲೂ ಯಲಹಂಕದಲ್ಲಿ ಇರೋ ಎಲ್ಲ ನಾಗರಿಕರು, ಎಲ್ಲ ಜನಾಂಗಕ್ಕೂ ಒಂದೊಂದು ಸೇವೆ ಕೊಟ್ಟಿದ್ದಾರೆ ದೇವರು. ಅದೇ ರೀತಿ ಸುಮಾರು ನೂರಾರು ವರ್ಷಗಳ ಹಿಂದೆಯಿಂದ ನಮ್ಮ ಪೂರ್ವಿಕರ ಕಾಲದಿಂದ ನಮಗೆ ಧ್ವಜಸ್ತಂಭದ ಸೇವೆ, ಧ್ವಜಾರೋಹಣ ಸೇವೆ ಕೊಟ್ಟಿದ್ದಾರೆ. ಇದು ನಮ್ಮ ಪುಣ್ಯ. ಇದು 2022ರಲ್ಲಿ ಅದಕ್ಕಿಂತ ಸುಮಾರು ನೂರಾರು ವರ್ಷಗಳಿಂದ ಧ್ವಜಸ್ತಂಭ ಇತ್ತು. ಅದು ಸುಮಾರು 90-91ರಲ್ಲಿ ಒಂದು ಸಲ ಶಿಥಿಲವಾದಾಗ ಹೊಸದಾಗಿ ಮಾಡಿಸಿದ್ವಿ. ಮತ್ತು ಈಗ ಶಿಥಿಲವಾಗಿದೆ ಅಂತ ಗೊತ್ತಾಯಿತು. ಈ ಹೊಸದಾಗಿ ಧ್ವಜಸ್ತಂಭ 2022ರಲ್ಲಿ ನಮ್ಮ ಸಂಘದ ಎಲ್ಲ, ನಮ್ಮ ಜನಾಂಗದ ಎಲ್ಲರ ಸಹಕಾರದೊಂದಿಗೆ ಮಾಡಿಸಿದ್ದೀವಿ. ಇದು ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಈ ಕಂಬ ಮಾಡಿಸ್ಬೇಕಾದ್ರೆ ಸುಮಾರು ಬೆಂಗಳೂರಲ್ಲಿರೋ ಕೆಲವು ದೇವಸ್ಥಾನಗಳಲ್ಲಿ ಹೊಸದಾಗಿ ಮಾಡಿಸಿರೋ ಧ್ವಜಸ್ತಂಭಗಳೆಲ್ಲ ಪರಿಶೀಲನೆ ಮಾಡಿ ಕೊನೆಗೆ ಮಲ್ಲೇಶ್ವರಂನಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಒಂದ್ಸಲ ನಾವು ಹೋಗಿ ನೋಡಿದಾಗ ಆ ಸ್ತಂಭ ತುಂಬ ಚೆನ್ನಾಗಿದೆ, ಈಗಲೂ ಇದೆ. ಅದ್ರ ಪ್ರಕಾರನೇ ಮಾಡಬೇಕು ಅಂತ ಹೇಳಿ ಆ ದೇವರು ಭಗವಂತ ಎಷ್ಟು ನಮ್ಮ ಕೈನಲ್ಲಿ ಸಾಧ್ಯವಾಗಿದೆಯೋ ಅಷ್ಟು ಕೆಲಸ ಮಾಡಿಸ್ಕೊಂಡಿದ್ದಾರೆ. ಇದಕ್ಕೆಲ್ಲ ನಮ್ಮ ಸಂಘದ ಎಲ್ಲ ಸಮಾಜಸ್ಥರು, ಎಲ್ಲ ಪದ್ಮಶಾಲಿ ಜನಾಂಗದವರು ಚಿರಋಣಿಯಾಗಿರುತ್ತಾರೆ. ಆಗ ಈ ಕಂಬ ಮಾಡಬೇಕಾದ್ರೆ ನಮ್ಮ ಸಂಘಕ್ಕೆ ಸುಮಾರು ಒಂದು 12 ಲಕ್ಷದವರೆಗೂ ಖರ್ಚು ಬಂದಿದೆ. ಅದರಲ್ಲಿ ಎಲ್ಲರೂ ಕೊಟ್ಟಿದ್ದಾರೆ, ಇಂಥವ್ರು ಕೊಡಲಿಲ್ಲ ಅನ್ನೋದೇನಿಲ್ಲ. ಎಲ್ಲ ನಮ್ಮ ಸಮಾಜಸ್ಥರು ಪೂರ್ತಿ ಹಣ ಕೊಟ್ಟಿದ್ದಾರೆ. ಅದರಲ್ಲಿ ಎನ್ ಶ್ರೀನಿವಾಸ್ ಅಂತ ಹೇಳಿ ನಮ್ಮ ಹಿರಿಯರು ಮಂಡೂರಿ ಶ್ರೀನಿವಾಸ್ಲು ಅಂತ ಹೇಳಿ ಅವರ ಇನ್ಚಾರ್ಜಲ್ಲಿ, ಅವ್ರ ಮುಂದಾಳಿಕೆಯಲ್ಲಿ ಈ ಕಂಬ ಆಗಿದೆ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ಬಹಳ ವಿಶೇಷವಾದಂಥ ನಾಗಮಂಡಲ. ಇಲ್ಲಿನ ಅರ್ಚಕರು ಹೇಳೋ ಪ್ರಕಾರ ಆಶ್ಲೇಷ ಬಲಿಗೆ ಏನು ನಾಗಮಂಡಲವನ್ನ ರಚನೆ ಮಾಡ್ತಾರಲ್ಲ, ಅದು ಇದೇ ರಚನೆ. ಈಗ ನೀವು ನೋಡ್ತಾ ಇರ್ತಕ್ಕಂಥದ್ದು ಅಪರೂಪದ ಆಶ್ಲೇಷ ಬಲಿಯ ನಾಗಮಂಡಲದ ರಚನೆ. ನೀವು ಇಲ್ಲಿಂದಾನೇ ಕೈ ಮುಕ್ಕೊಂಬಿಡಿ, ನಿಮ್ಮ ಸಕಲ ಕಷ್ಟ ದಾರಿದ್ರ್ಯಗಳೆಲ್ಲ ಇಲ್ಲಿಂದಾನೇ ಪರಿಹಾರ ಆಗೋಗುತ್ತೆ. ನೀವು ಅದನ್ನು ಇನ್ನೂ ಪರಿಹಾರ ಮಾಡ್ಕೋಬೇಕು, ಸ್ವತಃ ದೇವರನ್ನು ನೋಡ್ಬೇಕು ಅಂದ್ರೆ ನೀವು ಯಲಹಂಕದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ದಯಮಾಡಿಸ್ಬೇಕು. ನಾಗಮಂಡಲದ ದರ್ಶನವನ್ನು ಮಾಡಿ ನಿಮ್ಮ ಪಾಪಗಳನ್ನ ಕಳೆದುಕೊಳ್ಳಬಹುದು. ಬಹಳ ಸೊಗಸಾಗಿ ಕೆತ್ತನೆ ಮಾಡಿದ್ದಾರೆ, ಇದು ನೋಡ್ತಾ ಇದ್ದೀರಲ್ಲ. ಇದಾದ್ಮೇಲೆ ಇನ್ನೂ ಒಂದು ನಾಗನನ್ನ ಇಲ್ಲಿ ಬಹಳ ಸೊಗಸಾಗಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಬನ್ನಿ ಬ್ರಿಜೇಶ್, ಇಲ್ಲಿ ನೋಡ್ಬಿಟ್ಟು ತೋರಿಸ್ತೆ. ಇಲ್ಲಿ ಬಹಳ ವಿಶೇಷವಾದಂಥ ಅಪರೂಪನಾದಂಥ ಹೆಡೆ ಬಿಚ್ಚಿರ್ತಕ್ಕಂಥ ನಾಗನನ್ನ ನೀವು ನೋಡ್ತಾ ಇದ್ದೀರಾ. ಈ ನಾಗನು ನಿಮ್ಮ ಸಕಲ ದಾರಿದ್ರ್ಯವನ್ನು ಕಳೆಯಬಲ್ಲವನು. ವೇಣುಗೋಪಾಲ ಸ್ವಾಮಿ ದೇಗುಲದ ಅಂಗಳ ಇಂಥ ಹತ್ತು ಹಲವು ವೈಶಿಷ್ಟ್ಯಗಳಿಂದ ಕೂಡಿದೆ. ಇಲ್ಲಿ ಬಂದ್ರೆ ನಿಮಗೆ ಅರ್ಧ ದಿನ ಹೊತ್ತು ಹೋಗೋದು ಗೊತ್ತಾಗಲ್ಲ, ಅಷ್ಟು ಬಹಳ ಸೊಗಸಾದಂಥ ದೇವರ ದರ್ಶನವನ್ನ ನಿಮ್ದಾಗಿಸ್ಕೊಳ್ಬೋದು. ಆಯ್ತೆ, ಈಗ ಕಾಶಿ ವಿಶ್ವನಾಥನ ದರ್ಶನವನ್ನ ಮಾಡುವಂಥ ಸಮಯ, ಬನ್ನಿ. ಸ್ನೇಹಿತರೆ, ಈಗ ನೀವು ಕಾಶಿ ವಿಶ್ವನಾಥನ ದರ್ಶನವನ್ನ ಮಾಡ್ತಾ ಇದ್ದೀರಿ. ಯಾರ ದರ್ಶನದಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪಕರ್ಮಗಳು ಕಳೆದು ಹೋಗುತ್ತವೋ, ಯಾರಿಗೆ ನೀವು ಒಂದೇ ಒಂದು ಬಿಲ್ಪತ್ರದ ದಳೆಯಿಂದ ನೀವು ಭಕ್ತಿಯನ್ನ ನೀವು ಸಮರ್ಪಿಸಬಹುದು, ಅಂಥ ವಿಶ್ವನಾಥನನ್ನ, ಅಂಥ ರುದ್ರನನ್ನ, ಅಂಥ ಕೈಲಾಸಪತಿಯನ್ನ, ಅಂಥ ನಾಗಭೂಷಣನನ್ನ ನೀವು ನೋಡ್ತಾ ಇದ್ದೀರಾ. ನಿಮ್ಮ ಸೋಮವಾರದ ಪೂಜೆಗೆ ನನ್ನ ಭಕ್ತಿ ಸಮರ್ಪಣೆ, ನಿಮ್ಮ ಪುಣ್ಯದಲ್ಲಿ ನನಗೊಂದು 10 ಪೈಸಾ ಪಾಲು. ಈ ಶೈವ ವೈಷ್ಣವರ ದೇಗುಲಗಳು ಒಂದೇ ಕಾಂಪೌಂಡ್ ಅಲ್ಲಿ ಇರುವಂತಹ ಪದ್ಧತಿ 1000 ವರ್ಷಗಳಷ್ಟು ಹಿಂದೆ, 1100 ವರ್ಷಗಳಷ್ಟು ಹಿಂದೆ ಹೊಯ್ಸಳ ಸಾಮ್ರಾಜ್ಯದಲ್ಲಿ ಶುರುವಾಯಿತು. ನಾನು ನಿಮಗೆ ಇದನ್ನ ನೂರಾರು ದೇವಾಲಯಗಳಲ್ಲಿ ತೋರಿಸಿದ್ದೀನಿ. ಒಂದು ಎಕ್ಸಾಂಪಲ್ ನಿಮಗೆ ಕೈದಾಳದಲ್ಲಿ ತೋರಿಸಿದ್ದೀನಿ. ಚೆನ್ನಕೇಶವನು ಗಂಗಾಧರ ಸ್ವಾಮಿಯು ಅಕ್ಕಪಕ್ಕದಲ್ಲೇ ಇರುವಂತಹ ವಿಶೇಷವನ್ನು ನಾನು ನಿಮ್ಗೆ ತೋರಿಸಿದ್ದೀನಿ. ಅಂಥದೇ ವಿಶೇಷ ಯಲಹಂಕ ಮಹಾನಾಡಿನಲ್ಲಿ ಇದೆ. ಈ ದೇವಸ್ಥಾನಕ್ಕೆ ನೀವು ಬಂದು ನೋಡ್ಲೇಬೇಕು, ಯಾಕಂದ್ರೆ ನೀವು ಕೈದಾಳ ತನಕ ಹುಡ್ಕೊಂಡು ಹೋಗಕ್ಕೆ ಸಾಧ್ಯವೇ ಇಲ್ಲ. ಯಲಹಂಕದಲ್ಲಿ ನಿತ್ಯವೂ ಪೂಜೆಗೊಳ್ಳುತ್ತಿರುವ ಸಂತಾನ ಗೋಪಾಲ ಸ್ವಾಮಿಯು ವಿಶ್ವನಾಥನನ್ನು ನೀವು ಒಂದೇ ಸರಿ ದರ್ಶನ ಮಾಡಿ ನೀವು ಪುಣ್ಯ ಸಂಪಾದನೆಯನ್ನ ಮಾಡ್ಬೋದು. ಬಹಳ ಸುಂದರನಾದಂಥ ಕಾಶಿ ವಿಶ್ವನಾಥ. ಈ ಸುಂದರನಾದಂಥ ವಿಶ್ವನಾಥ ಎಷ್ಟು ಮುದ್ದಾಗಿ ಆ ಕೆತ್ತಿದಂಥ ಶಿಲ್ಪಿಗೆ ನನ್ನ ನಮೋ ನಮಃ. ಬಹಳ ಸುಂದರನಾಗಿ ಕೆತ್ತಿದ್ದಾನೆ. ಅಷ್ಟೇ ಅದ್ಭುತವಾದಂಥ ಪೂಜಾ ಕಾರ್ಯಗಳನ್ನು ಇಲ್ಲಿ ಪ್ರತಿನಿತ್ಯವೂ ಮಾಡ್ತಾರೆ. ನೀವು ಯಲಹಂಕಕ್ಕೆ ಬಂದರೆ ನಿಮ್ಮ ಪುಣ್ಯಪ್ರದವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಕಾಶಿ ವಿಶ್ವನಾಥನ ದರ್ಶನವನ್ನು ನೀವೀಗ ಮಾಡ್ತಾ ಇದ್ದೀರಾ. ವಿಶ್ವನಾಥನ ಬಗ್ಗೆ ಒಂದೆರಡು ಮಾತನ್ನ ಇಲ್ಲಿನ ಅರ್ಚಕರು ಈಗ ಹೇಳ್ತಾರೆ, ಅವರ ಬಾಯಿಂದ ಕೇಳೋಣ.
ಇದು ಕಾಶಿ ವಿಶ್ವನಾಥ ದೇವಾಲಯ. ಇದು ಇರೋದು ವೇಣುಗೋಪಾಲ ಸ್ವಾಮಿ ದೇವಾಲಯದ ಆವರಣದಲ್ಲಿ. ಜನ್ಮೇಜಯ ಮಹಾರಾಜರು ಈ ವೇಣುಗೋಪಾಲ ಸ್ವಾಮಿಯನ್ನು ಪ್ರತಿಷ್ಠೆ ಮಾಡಿ ಅವರು ಸರ್ಪದೋಷವನ್ನು ನಿವಾರಣೆ ಮಾಡ್ಕೊಂಡಿರ್ತಾರೆ. ತದನಂತರ 11ನೇ ಶತಮಾನದಲ್ಲಿ ಚೋಳರು ಈ ಊರಿಗೆ ಬಂದಾಗ ಈ ದೇವಾಲಯದ ಕಟ್ಟಡಗಳನ್ನು ನಿರ್ಮಾಣ ಮಾಡಿ ಇಲ್ಲಿ ಹರಿ ಒಂದೇ ಇದ್ರೆ ಸಾಲದು, ಹರನನ್ನ ಜೊತೆಗೆ ಇದು ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ವಿಶ್ವನಾಥನನ್ನು ಪ್ರತಿಷ್ಠೆ ಮಾಡ್ತಾರೆ. ತದನಂತರ ಕೆಂಪೇಗೌಡರ ಕಾಲದಲ್ಲಿ ಪೂರ್ತಿ ಕಟ್ಟಡ ದೇವಾಲಯಗಳ ಕಟ್ಟಡ ಆಗಿರ್ತದೆ. ಇದು ದೇವಾಲಯದ ವಿಶೇಷ. ಇಲ್ಲಿ ಕಾರ್ತೀಕ ಮಾಸದಲ್ಲಿ ಹರಿಹರರಿಗೆ ಇಬ್ಬರಿಗೂ ಸಹ ಕಾರ್ತಿಕ ದೀಪೋತ್ಸವ ನಡೀತದೆ. ಆಮೇಲೆ ಚೈತ್ರ ಮಾಸದಲ್ಲಿ ಇಲ್ಲಿ ವೇಣುಗೋಪಾಲ ಸ್ವಾಮಿಗೆ ರಥೋತ್ಸವ ನಡೀತದೆ. ರಥೋತ್ಸವ ನಡೆಯುವ ಸಮಯದಲ್ಲಿ ಮೊಟ್ಟ ಮೊದಲ ಸೇವೆಯನ್ನು ವೇಣುಗೋಪಾಲ ದೇವರು ಇಲ್ಲಿಂದಲೇ ಪ್ರಾರಂಭ ಮಾಡ್ತಾರೆ. ಹಾಗಾಗಿ ಇಲ್ಲಿ ಹರಿಹರಿಗೆ ವಿಶೇಷ ಇದೆ. ಪ್ರತಿ ಸೋಮವಾರ ಇಬ್ಬರಿಗೂ ವಿಶೇಷವಾದ ಪೂಜೆ, ಕಾರ್ತೀಕ ಮಾಸದಲ್ಲಿ ವಿಶೇಷವಾದ ಪೂಜೆ, ಆರ್ದ್ರ ಶಿವಯೋಗ ಅಂತ ಅವಾಗೂ ವಿಶೇಷವಾದ ಪೂಜೆ, ಮಹಾಶಿವರಾತ್ರಿ ಅವಾಗಲೂ ವಿಶೇಷವಾದ ಪೂಜೆ ನಡೀತದೆ. ಧನುರ್ಮಾಸ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಬೆಳಗಿನ ಜಾವ ಪೂಜೆಗಳು ನಡೀತದೆ. ಈ ದೇವಾಲಯದಲ್ಲಿ ವಿಶೇಷ ಇದು. ಇದು ಮೂರು ತಲೆಮಾರಿನ ದೇವಸ್ಥಾನ ಅಂತ. ಮೂರು ತಲೆಮಾರು ಅಂತಂದ್ರೆ ಮೊದಲು ಜನಮೇಜಯ ಮಹಾರಾಜರು, ತದನಂತರ ಚೋಳರು, ತದನಂತರ ಕೆಂಪೇಗೌಡರ ಕಾಲದಲ್ಲಿ ಬಂದಿರೋ ಮೂರು ತಲೆಮಾರ ದೇವಸ್ಥಾನ ದೇವಾಲಯ ಅಂತ ಇದಕ್ಕೆ ಹೆಸರುವಾಸಿಯಾಗಿದೆ. ಯಾವ ದೇವಾಲಯಗಳಲ್ಲೂ ಇಲ್ಲಿ ಕಂಡು ಬರುವಂತ ಒಂದು ವಿಚಾರ ಇದೆ. ಏನಪ್ಪಾ ಅಂತಂದ್ರೆ ಶೈವ ದೇವರನ್ನ ಪಾಂಚರಾತ್ರ ಆಗಲಿ ವೈಗಾಸರಲ್ಲಿ ಮುಟ್ಟೋದಕ್ಕೆ ಅವಕಾಶ ಕೊಡೋದಿಲ್ಲ. ವಿಷ್ಣು ದೇವಾಲಯಗಳಲ್ಲಿ ಶೈವರಿಗೆ ಅವಕಾಶ ಕೊಡೋದಿಲ್ಲ. ಇಲ್ಲಿ ಹಾಗಿಲ್ಲ, ಇಬ್ಬರೂ ಒಂದೇ, ಹರಿಹರರಿಬ್ಬರೂ ಒಂದೇ ಅನ್ನೋ ಭಾವನೆಯಿಂದ ನಾವು ಇಲ್ದಿದ್ದಾಗ ಅವರು ಪೂಜೆ ಮಾಡ್ತಾರೆ, ಅವ್ರು ಇಲ್ದಿದ್ದಾಗ ನಾವು ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ಇದು ಇಲ್ಲಿನ ಈ ದೇವಾಲಯದ ಒಂದು ವಿಶೇಷ.
ಸ್ನೇಹಿತರೆ, ಈ ದೇವಸ್ಥಾನದ ಮತ್ತೊಂದು ವಿಶೇಷ ಅಂತಂದ್ರೆ ದೇವಸ್ಥಾನದ ಗೋಡೆಯ ಮೇಲ್ಭಾಗದಲ್ಲಿ ವಿಷ್ಣುವಿನ ದಶಾವತಾರವನ್ನು ಸಹ ನೀವು ನೋಡ್ಬೋದು. ಮತ್ಸ್ಯಾವತಾರ, ಕೂರ್ಮಾವತಾರ, ವರಾಹಾವತಾರ, ನರಸಿಂಹಾವತಾರ, ವಾಮನಾವತಾರ, ಪರಶುರಾಮಾವತಾರ, ಶ್ರೀರಾಮದೇವರು, ಬಲರಾಮ ದೇವರು, ಶ್ರೀಕೃಷ್ಣ, ಕಲ್ಕಿ, 10 ಜನರನ್ನ ನೀವಿಲ್ಲಿ ನೋಡಿ ಆನಂದಿಸಬಹುದು. ಬಹಳ ಸೊಗಸಾದಂಥ ದೇವಸ್ಥಾನ. ಈ ದೇವಸ್ಥಾನದ ವಿಶೇಷಗಳು ನಿಮಗೆ ಆಶ್ಚರ್ಯವನ್ನು ಉಂಟು ಮಾಡ್ತವೆ, ಆನಂದವನ್ನು ಉಂಟು ಮಾಡ್ತವೆ. ಹಾಗಾಗಿ ಈ ದೇವಸ್ಥಾನಕ್ಕೆ ನೀವು ಅವಶ್ಯವಾಗಿ ಬರಲೇಬೇಕು ಯಲಹಂಕ ಕಡೆ ಬಂದಾಗ. ಇಲ್ಲದೇ ಈ ದೇವಸ್ಥಾನಕ್ಕೋಸ್ಕರನೇ ಯಲಹಂಕಕ್ಕೆ ಬರಬೇಕು. ಈ ವಿಶೇಷವನ್ನು ನೋಡೋದಕ್ಕಾದ್ರೂ ನೀವು ಯಲಹಂಕಕ್ಕೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕು.